ನಾಳೆ ಕೋಟ್ಯಾಂತರ ಭಕ್ತರ ಕನಸು ಈಗ ನನಸಾಗ್ತಾ ಇದೆ. ಅಯೋಧ್ಯೆಯಲ್ಲಿ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋಟ್ಯಾಂತರ ಭಕ್ತರ ಕನಸಿತ್ತಲ್ಲ, ಆ ಕನಸು ನಾಳೆ ನನಸಾಗುತ್ತಿದೆ ಅಂತ ಹೇಳಿ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಜೊತೆಗೆ ನಮ್ಮ ಪ್ರತಿನಿಧಿ ಹರೀಶ್ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಅಯೋಧ್ಯೆಗೆ ಸಾಧು ಸಂತರು ಬಂದು ನೆರಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಕರ್ನಾಟಕದಿಂದಲೂ ಕೂಡ ನಿರ್ಮಲಾನಂದ ಶ್ರೀಗಳು ಬಂದಿದ್ದಾರೆ. ಅನೇಕ ದೇಶದ ವಿವಿಧ ಭಾಗಗಳ ಮಠಾಧೀಶರುಗಳು ಬಂದಿದ್ದಾರೆ. ನಾನು ನಿರ್ಮಲಾನಂದ ಶ್ರೀಗಳನ್ನ ಮಾತಾಡಿಸ್ತೀನಿ. ಗುರುಗಳೇ, ಈಗ ಏರ್ಪೋರ್ಟ್ನಿಂದ ಅಯೋಧ್ಯೆಗೆ ನಗರಕ್ಕೆ ಎಂಟ್ರಿ ಆಗಿದ್ದೀರಿ, ಹೇಗಿದೆ ಅಂತ ಅನ್ನಿಸ್ತಾ ಇದೆ ಅಯೋಧ್ಯೆ? ಹಿಂದೆ ಬಂದದಕ್ಕೂ ಅಯೋಧ್ಯೆಗೂ ಈಗ ಬರ್ತಾ ಇರೋ ಅಯೋಧ್ಯೆಗೂ ಹೇಗೆ ಅನ್ನಿಸ್ತಾ ಇದೆ ಗುರುಗಳೇ ಅಯೋಧ್ಯೆ?
ಆಜಿಗಜಾಂತರ ವ್ಯತ್ಯಾಸ ಇದೆ. ನಮ್ಮ ಪೂಜ್ಯ ಗುರುಗಳಿದ್ದ ಕಾಲದಲ್ಲೂ ಕೂಡ ಭಾಳ ಬಾರಿ ಬಂದಿದ್ವಿ. ಆವಾಗೂ ಈಗೂ ತುಂಬ ವ್ಯತ್ಯಾಸ ಇದೆ. ಅದಕ್ಕಿಂತ ಮುಖ್ಯವಾಗಿ ನಾಡಿನ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟ ನಂತರದಲ್ಲಿ ಎಲ್ಲ ಕಾನೂನು ಅಡೆತಡೆಗಳು ಮುಗಿದ ನಂತರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ ಸಂದರ್ಭದಲ್ಲಿ ಕೂಡ ನಾವು ಬಂದ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಕೇವಲ ಕೆಲವೇ ವರ್ಷಗಳಲ್ಲಿ ದೇವಸ್ಥಾನದ ಕಾರ್ಯವನ್ನು ಪೂರ್ಣ ಮಾಡಿ ನಾಳೆ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ತುಂಬ ತುಂಬ ಸಂತೋಷವಾಗಿದೆ. ಶ್ರೀರಾಮಚಂದ್ರನ ದೇವಸ್ಥಾನ, ರಾಮಲಲ್ಲನ ದೇವಸ್ಥಾನ ಆದಷ್ಟು ಬೇಗ ಆಗಬೇಕು ಅಂತಕ್ಕಂಥದ್ದು ಕೋಟ್ಯಾಂತರ ಜನರ ನೂರಾರು ವರ್ಷಗಳ ಒಂದು ಭಕ್ತಿಯ ಪ್ರಾರ್ಥನೆ ಆಗಿತ್ತು. ಅದು ಸಾಕಾರ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ.
ಮತ್ತು ಕೋಟಿ ಕೋಟಿ ಹಿಂದೂಗಳ 500 ವರ್ಷಗಳ ಕನಸು ನನಸಾಗಬೇಕು ಅನ್ನುವಂಥದ್ದಿತ್ತು, ಮತ್ತು ಈಗ ನನಸಾಗ್ತಾ ಇದೆ. ಒಂದು ಭವ್ಯವಾದ ಮಂದಿರ ಅಯೋಧ್ಯೆಯಲ್ಲಿ ಎದ್ದು ನಿಂತಿದೆ. ಇಂಥ ಸಂದರ್ಭದಲ್ಲಿ ಅನೇಕ ಭಕ್ತರು ಅಯೋಧ್ಯೆಗೆ ಬರಬೇಕು, ಅಯೋಧ್ಯೆಗೆ ಬಂದು ಮಂದಿರವನ್ನು ನೋಡಬೇಕು, ಈ ಕ್ಷಣದಲ್ಲಿ ನಾವು ಭಾಗಿಯಾಗಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇರ್ತಾರೆ. ಅವರೆಲ್ಲರ ಪ್ರತಿನಿಧಿಯಾಗಿ ನೀವು ಭಾಗಿಯಾಗಿದ್ದೀರಾ. ಯಾರಿಗಿಲ್ಲಿ ಬರೋಕ್ಕಾಗ್ತಿಲ್ಲ ಅವ್ರಿಗೆ ನೀವೇನು ಹೇಳ್ತೀರಾ?
ಕರ್ನಾಟಕದಿಂದ ದೇಶದಾದ್ಯಂತ ನೂರಾರು ಸಂತರು ಬರ್ತಾ ಇದ್ದಾರೆ ಸತ್ಯನಾರಾಯಣ. ಆದರೆ ಈಗ ನೂರಾರು ಸಂತರು ಕರ್ನಾಟಕದಿಂದನೂ ಕೂಡ ಬಂದಿದ್ದಾರೆ. ಆದರೆ 7 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದಿಂದ ಪ್ರತಿಯೊಬ್ಬರೂ ಕೂಡ ಈ ಸಂದರ್ಭದಲ್ಲಿ ಬರಲಿಕ್ಕೆ ಆಗ್ತಾ ಇಲ್ಲ. ಅವರು ಎಲ್ಲೆಲ್ಲಿ ಇದ್ದಾರೋ ಅಲ್ಲಿ ರಾಮನಾಮವನ್ನು ಪಠಿಸ್ತಾ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಬದಲಾಗಿರ್ತಕ್ಕಂಥ ಆಧುನಿಕ ಕಾಲ ದಿನಮಾನದಲ್ಲಿ ಡಿಜಿಟಲ್ ವ್ಯವಸ್ಥೆ ಇರೋದ್ರಿಂದ, ತಂತ್ರಜ್ಞಾನದ ವ್ಯವಸ್ಥೆ ಇರೋದ್ರಿಂದ ಇಷ್ಟೇ ಚೆನ್ನಾಗಿ ಅವರಿರ್ತಕ್ಕಂಥ ಜಾಗದ ಕಡೆ ನೋಡಲಿಕ್ಕೆ ಅವಕಾಶ ಇರೋದ್ರಿಂದ ಅಲ್ಲಿಂದನೇ ಭಕ್ತಿಯಿಂದ ಶ್ರೀರಾಮಚಂದ್ರ ಮೂರ್ತಿಯ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ದರ್ಶನವನ್ನು ಮಾಡಲಿ ಸಂತೋಷ ಪಡಲಿ. ಮತ್ತು ಮುಂದಿನ ದಿನಗಳಲ್ಲಿ ಈ ಒಂದು ವಾರದ ನಂತರದಲ್ಲಿ ಸಹಜವಾಗಿ ಎಲ್ಲರೂ ಕೂಡ ಬಂದು ದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಸಮಯ ಸಿಕ್ಕಾಗ ಅವರೆಲ್ಲರೂ ಕೂಡ ಬರಲಿ ಅಂತಕ್ಕಂಥದ್ದು.
ಈ ಭವ್ಯ ಮಂದಿರ ನೋಡಿದ್ರ ನೋಡೋ ಅವಕಾಶ ಏನಾದ್ರು ಸಿಕ್ಕಿದೆಯಾ ಈಗ?
ಕೆಲ ತಿಂಗಳುಗಳ ಹಿಂದೆ ಒಂದು ಸಲ ಬಂದದ್ದು. ಆದರೆ ಈಗ ನಿಮ್ಮ ಹತ್ರ ಮಾತನಾಡಿದ ನಂತರದಲ್ಲಿ ಅಲ್ಲಿಗೆ ಹೋಗ್ತೇವೆ, ನೋಡ್ತೇವೆ. ಆದರೆ ಚೆನ್ನಾಗಿ ಬಂದಿದೆ.
ಈಗ ಕರ್ನಾಟಕಕ್ಕೂ ಮತ್ತು ರಾಮ ಮಂದಿರಕ್ಕೂ ಬಹಳಷ್ಟು ಹತ್ತಿರದ ಸಂಬಂಧಗಳು ಹೋಗ್ತಾ ಇದೆ. ರಾಮಲಲ್ಲ ಮೂರ್ತಿಯನ್ನೇ ಕರ್ನಾಟಕದ ಯೋಗಿ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದಾರೆ. ಕರ್ನಾಟಕದ ಸಾಕಷ್ಟು ಮಂದಿ ರಾಮ ಮಂದಿರಕ್ಕಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದನ್ನು ನೆನೆಸ್ಕೊಳ್ಳೋದನ್ನ ನೀವೇನು ಹೇಳ್ತೀರಿ?
ಕೇವಲ ಈಗ ಶ್ರೀರಾಮಚಂದ್ರ ಮೂರ್ತಿಯ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ರಮದಲ್ಲಿ ಅಷ್ಟೇ ಅಲ್ಲ, ಶ್ರೀರಾಮಚಂದ್ರ ಬದುಕಿದ್ದ ಕಾಲದಲ್ಲಿ ಆತನ ಕಷ್ಟ ಕಾಲದಲ್ಲಿ ನಿಜವಾಗಿಯೂ ನೆರವಿಗೆ ಬಂದದ್ದನ್ನು ಕೂಡ ಕರ್ನಾಟಕದ ಕುವರ ಆಂಜನೇಯ ಸ್ವಾಮಿ. ಶ್ರೀರಾಮಚಂದ್ರನ ಸೇವೆಯನ್ನು ಈಗ ಹೊಸದಾಗಿ ನಾವು ಈ ಕಾಲದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಆ ಕಾಲದಿಂದಲೂ ಕೂಡ ರಾಮಚಂದ್ರನ ಜೊತೆಯ ಒಡನಾಟ ಅಂದಿನಿಂದಲೂ ಕೂಡ ಸಹಜವಾಗಿಯೇ ಬಂದಿರತಕ್ಕಂಥದ್ದು. ಆದದ್ರಿಂದ ಈಗ ಸಾಕಷ್ಟು ವಿಭಾಗಗಳಲ್ಲಿ ನಾಳೆ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ, ಒಡಮುಡಿ ಬಂದಿರತಕ್ಕಂಥ ದೇವಸ್ಥಾನ ನಿರ್ಮಾಣ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಕರ್ನಾಟಕದ ಸೇವೆ ಸಹಜವಾಗಿದ್ದೇ ಇದೆ. ಅದು ಮುಂದೆಯೂ ಕೂಡ ಮುಂದುವರಿಯುತ್ತೆ.
ಮತ್ತು ಕರ್ನಾಟಕದಲ್ಲಿ ಮಠದ ವಿವಿಧ ಶಾಖೆಗಳಲ್ಲಿ ಏನಾದರೂ ವಿಶೇಷ ಪೂಜೆಗಳು ಅಥವಾ ಏನಾದ್ರು ಕಾರ್ಯಕ್ರಮಗಳು ಹಮ್ಮಿಕೊಂಡೋಗಿದೆಯಾ ನಾಳೆ?
ಮಠದಲ್ಲಿ ಎಲ್ಲ ಶಾಖೆಗಳಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ಶ್ರೀರಾಮಚಂದ್ರ ಕೇಂದ್ರಿತ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಮಠಗಳಲ್ಲಿ, ಸಂಪ್ರದಾಯ ಮಠಗಳಲ್ಲಿ ಕೂಡ ನಡೀತಾ ಇದ್ದಾವೆ. ಸಮಸ್ತ 7 ಕೋಟಿ ನಮ್ಮ ಕರ್ನಾಟಕದ ಕನ್ನಡ ನಾಡಿನ ಜನತೆ ಇದರಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಎಲ್ಲೆಲ್ಲಿದ್ದಾರೋ ಅಲ್ಲಿಯೇ ರಾಮನಾಮ ತಾರಕನಾಮವನ್ನು ಉಚ್ಚರಿಸ್ತಾ ಇದ್ದಾರೆ.
ಇದು ನಿರ್ಮಲಾನಂದ ಶ್ರೀಗಳ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.